ಈ ಒಂದು ಕಾರ್ಯಕ್ರಮಕ್ಕೆ ನಾನು ಕರೆದಿರೋದಕ್ಕೆ ನಮ್ಮ ಸಂಗೊಳ್ಳಿ ವೆಂಕಟೇಶ್ಗೆ ಧನ್ಯವಾದಗಳು ಹೇಳ್ತೇನೆ.
ಇಲ್ಲ ಇಲ್ಲ ಇಲ್ಲ. ಮಾತಾಡ್ಬಿಟ್ಟು ಆಮೇಲೆ ಒಂದ್ ನಾಲ್ಕು ಜನ ಕೊಟ್ಬಿಟ್ಟು ಆಮೇಲೆ.
ಇಲ್ಲಿ ವೇದಿಕೆ ಮೇಲೆ ಇರುವಂತ ಎಲ್ಲ ನಾಯಕರಿಗೇನು ಒಂದ್ ಸುತ್ತ ಈ ಒಂದು ನಿರ್ಧಾರ ನಮ್ಮ ವೆಂಕಟೇಶ್ ತಗೊಂಡಿರೋದು ತುಂಬಾ ಉತ್ತಮವಾದ ನಿರ್ಧಾರ. ಒಂದು ಹೆಲ್ಮೆಟ್ನಿಂದ ಒಂದು ಕುಟುಂಬನೇ, ನಮ್ಮ ಕೃಷ್ಣಣ್ಣ ಹೇಳ್ದಂಗೆ ಒಂದು ಕುಟುಂಬಕ್ಕೆ ಜೀವದಾನ ಕೊಟ್ಟಂಗೆ ಆಗುತ್ತೆ. ಎಷ್ಟೋ ಹೈವೇಗಳಲ್ಲಿ ಹೆಲ್ಮೆಟ್ ಇಲ್ದಿರ ಆಕ್ಸಿಡೆಂಟ್ಗಳಾಗಿ ತುಂಬಾ ಅಪಘಾತಗಳಲ್ಲಿ ಮರಣ ಹೊಂದಿದ್ದಾರೆ ಪಾಪ. ನಾನು ಹೇಳೋದು ಏನಂದ್ರೆ, ಈ ಒಂದು ದಿನ ಈ ನಿರ್ಧಾರ ತಗೊಂಡಿರೋದು ನಮಗೋಸ್ಕರ. ನಮ್ಮ ಫ್ಯಾಮ್ಲಿ ನಾವು ಕಾಪಾಡ್ಕೋಬೇಕು. ಹೆಲ್ಮೆಟ್ ಇದ್ರೆ ಅಂತ ಇನ್ನೇನು ಸರ್ಕಾರಕ್ಕೆ ದುಡ್ಡು ಬರಬೇಕು, ಸರ್ಕಾರ ಉದ್ಧಾರ ಆಗಬೇಕು, ಬೇರೆಯವ್ರ ಫೈನ್ ಕಟ್ಟಬೇಕು ಅನ್ನೋದೇನಿಲ್ಲ. ಏನೋ ನಮ್ಮ ಸಂಗೊಳ್ಳಿ ವೆಂಕಟೇಶ್ ಈ ಒಳ್ಳೆ ನಿರ್ಧಾರ ತಗೊಂಡು ಹೆಲ್ಮೆಟ್ಗಳಿಂದ ಇಡೀ ನಮ್ಮ ಕರ್ನಾಟಕದಲ್ಲಿ ನಮ್ಮದು ಎಲ್ಲೇ ಒಂದೇ ಒಂದು ಫೈನ್ ಕಟ್ದಿರ ಈ ಒಂದು ಮನವರಿಕೆ ಅಂದ್ರೆ ಎಲ್ಲರೂ ಹೆಲ್ಮೆಟಿನ ಯಾವ ಇವಾಗ ಈ ಕೂಲಿ ಕಾರ್ಮಿಕರು ಕೊಡ್ತಾ ಇದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಎಲ್ಲರೂ ತಿಳ್ಕೊಂಡು ಹೆಲ್ಮೆಟ್ ಎಲ್ಲ ಧರಿಸಿ ಎಲ್ಲ ಪ್ರಾಣಗಳು ಕಾಪಾಡ್ಕೊಂಡ್ರೆ ಎಲ್ಲ ಕುಟುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾ, ಎಷ್ಟೋ ಜನ
Helmet ವಿತರಣೆ
ರಾತ್ರಿ ನಮ್ಮ C M P S Muniswamy public ಸ್ಕೂಲಲ್ಲಿ ಮಾತಾಡಿದ್ರು, ಇದೇ ಮಾತು ಮಾತಾಡಿದ್ರು ರಾತ್ರಿ. ನಾವು
ಇವ್ರಿಗೆ ಇವ್ರಿಗೆ ಹೇಳಿದಾರೆ.
ಇವಾಗ ಇಷ್ಟು ಜನ ಬಂದಿದ್ದೀವಿ, ಎಷ್ಟು ಜನ ಹೆಲ್ಮೆಟ್ ಹಾಕೊಳ್ದಿರ ಬಂದಿದ್ದಾರೆ ಕೈ ನೋಡಿ, ಇನ್ನ ಚೇಂಜ್ ಆಗಿಲ್ಲ.
ಇವಾಗ ನೀವು ಕೊಟ್ರೆ ಹಾಕೊಂಡು ಹೋಗ್ತಾರೆ. ಕೊಡ್ತಾರೆ.
ಅಲ್ಲ, ಚೇಂಜ್ ಆಗಿಲ್ಲ.
ಅದೇ ನೀವು ಕೊಟ್ರೆ ಹಾಕೊಂಡು.
ನಮ್ಮ ವೆಂಕಟೇಶ್ ನಿಟ್ಟಿನಲ್ಲಿ ಯಾರನ್ನು ನಾವು ಕೈ ಎತ್ತಿರಲ್ಲ, ಇವಾಗ ಹೋಗ್ತಾರೆ. ಮತ್ತೆ ಎಲ್ರಿಗೂ ಒಂದು ಇದೊಂದು ಮನವರಿಕೆ, ಇವಾಗ ಒಳ್ಳೆ ನಿರ್ಧಾರ ತಗೊಂಡಿದ್ದಾರೆ. ನನ್ನ ನನ್ನ ಅನಿಸಿಕೆ ಏನಂದ್ರೆ, ನಮ್ಮ ಸಂಗೊಳ್ಳಿ ವೆಂಕಟೇಶ್ ಇಂದ ಈ ಮುಳಬಾಗಲಲ್ಲಿ ಯಾರು ಹೆಲ್ಮೆಟ್ ಹಾಕೊಂಡಿರೋ ಬರೋ ಅಂತ ಒಂದು ಮುಕ್ತ ಆಗ್ಬೇಕಂತ ನಾನು ಬೇಡ್ಕೊಳ್ತೀನಿ. ಯಾರಿಗೂ ಆ ಒಂದು ಇದು ಬರಲ್ಲ. ಇವಾಗ ಯಾರೋ ದುಡಿತಾರೆ, ಎಲ್ರಿಗೂ ಒಂದು ಸೇವೆ ಮಾಡ್ಬೇಕನ್ನೋದು ಬರಲ್ಲ. ಅದರಿಂದ ಈ ವೇದಿಕೆ ಮೇಲೆ ನಾನೊಂದು ಎರಡು ಮಾತು ಮಾಡ್ತಾ ಅವಕಾಶ ಎಲ್ರನ್ನು ಒಂದ್ಸುತ್ತಾ ನಮ್ಮ ವೆಂಕಟೇಶ್ಗೆ ಇನ್ನ ಸೇವೆ ಕೊಡ್ಬ ಇನ್ನ ಸೇವೆ ಮಾಡೋದಕ್ಕೆ ಆ ದೇವರು ಒಳ್ಳೆ ಆಯುಷ ಆರೋಗ್ಯ ಕೊಡ್ಲಿ ಅಂತ ಹೇಳ್ತಾ ಎರಡು ಮಾತನ್ನು ಮುಗಿಸ್ತೀನಿ.